ಮೋದಿನ್ ಬೇರೆ ಹೇಳಿದ್ದೀರ. ಮೋದಿ ಬಗ್ಗೆ ದೊಡ್ಡದಾಗಿ ಕಾಮೆಂಟ್ಗಳನ್ನ ಮಾಡಿದಾರೆ, ಭ್ರಷ್ಟಾಚಾರ ಏನೇನು ಅಂತ. ಏನು ಮೋದಿ ಅವರು ಹೇಳಿದಾರ ನಿನ್ಗೆ ಮೂಡ ಸೈಟ್ ತಗೊಳಕ್ಕೆ ಯಾರನ್ನ? ಮೋದಿ ಅವರು ಹೇಳಿದ್ರ ಏನಪ್ಪಾ ನೀನ್ ಸೈಟ್ ತಗೋ ಅಂತ ಯಾರನ್ನ ಹೇಳಿದ್ರ ಮೋದಿ ಅವರು? ಹೇಳಿಲ್ಲ. ಮೋದಿ ಅವ್ರನ್ನ ಯಾಕೆ ಕಾಮೆಂಟ್ ಮಾಡ್ತೀರಾ? ಮೋದಿದೇನ್ ಇದ್ರಲ್ಲಿ ಕರಪ್ಷನ್ ಆಗಿರೋದ್ ಬಗ್ಗೆ ಇವತ್ತು ದೇಶವ್ಯಾಪಿ ಒಂದು ಚರ್ಚೆ ನಡೀತಾ ಇದೆ. ಆ ಚರ್ಚೆಯ ಸಂದರ್ಭದಲ್ಲಿ ಮೋದಿಯವರು ಕರ್ನಾಟಕದಲ್ಲಿರೋ ಬಂದ ಸರ್ಕಾರ ಎರಡೇ ವರ್ಷದಲ್ಲಿ ಲೂಟಿ ಮಾಡಿದ್ದಾರೆ ಅಂತ ಆಗಿದೆ. ವಾಲ್ಮೀಕಿ ಹಗರಣದಲ್ಲಿ ಎಸ್ ಟಿಗಳ ಹಣ, ಅದು ಎಸ್ ಟಿಗಳ ಹಣ, ಆ ಎಸ್ ಟಿಗಳ ಹಣವನ್ನ ನೂರ ಎಂಬತ್ತೊಂಬತ್ತು ಕೋಟಿ ಲೂಟಿ ಮಾಡಿದ ಅಸೆಂಬ್ಲಿಯಲ್ಲಿ ಒಪ್ಕೊಂಡ್ರಿ. ನೂರ ಎಂಬತ್ತೊಂಬತ್ತಲ್ಲ ಎಂಬತ್ತೊಂಬತ್ತು ಕೋಟಿ ಅಂತ ನೀವೇ ಒಪ್ಕೊಂಡ್ರಿ. ಅಂದ್ರೆ ನಿಮ್ ಸರ್ಕಾರ ಹಗರಣಗಳ ಮೇಲೆ ಹಗರಣ, ಒಂದಾದ ಮೇಲೆ ಒಂದು ಹಗರಣಗಳನ್ನ ಲೂಟಿ ಮಾಡ್ತಾ ಇದ್ದೀರಾ ಇಡೀ ಸರ್ಕಾರ. ಅಭಿವೃದ್ಧಿ ಕಾಸಿಲ್ಲ ಎಲ್ಲೂನು. ಏನೋ ಕಮಿಷನ್ ಹೊಡಿಯಕ್ಕೆ ಅಭಿವೃದ್ಧಿಯಲ್ಲಿ ನಿಮ್ ಕಾಸು ಬರ್ತಾ ಇಲ್ಲ. ಲೂಟಿ ಹೊಡಿಯಕ್ಕೆ ನೀವು ದಾರಿ ಇಟ್ಟುಕೊಂಡು ಇವತ್ತು ಇಡೀ ಸರ್ಕಾರ ಲೂಟಿಗಿಳಿದಿದೆ. ನಾನ್ ಕೇಳೋವಂಥದ್ದು ನಿಮ್ಗೆ, ಹಿಂದೆ ಸಂತೋಷ್ ಹೆಗ್ಡೆ ಅವರು ಯಡಿಯೂರಪ್ಪನವ್ರನ್ನ ರಾಜೀನಾಮೆ ಕೇಳಿದ್ರು, ಯಡಿಯೂರಪ್ಪನವ್ರು ರಾಜೀನಾಮೆ ಕೊಟ್ರು. ಈಗ ಅದೇ ಸಂತೋಷ್ ಹೆಗ್ಡೆ ಅವರು ನಿನ್ನೆ ಪತ್ರಿಕಾ ಸಂದರ್ಶನದಲ್ಲಿ ಹೇಳಿದರೆ ಯಡಿಯೂರಪ್ಪನವರು ರಾಜೀನಾಮೆ ಕೊಡಬೇಕು. ಸಿದ್ದರಾ ಸಾರಿ ಸಿದ್ದರಾಮಯ್ಯನವರು ಹಿಂದೆ ಯಡಿಯೂರಪ್ಪನವ್ರ ಮೇಲೆ ಹೇಳಿದ್ರು, ಈಗ ಅದೇ ಸಿದ್ದರಾಮಯ್ಯ ಮೇಲೆ ಹೇಳಿದ್ದಾರೆ, ಸಿದ್ದರಾಮಯ್ಯನವರೇ ರಾಜೀನಾಮೆ ಕೊಡಬೇಕು ಅಂತ ಹೇಳಿದ್ದಾರೆ. ಬಿ ವಿ ಆಚಾರ್ಯ ಹಿರಿಯ ಅಡ್ವೊಕೇಟ್ ಅವರು, ಅಡ್ವೊಕೇಟ್ ಜನರಲ್ ಆಗಿದ್ದಂತವ್ರು, ಅವ್ರು ಹೇಳಿದ್ದಾರೆ ರಾಜೀನಾಮೆ ಕೊಡಬೇಕು ಅಂತ ಹೇಳಿ. ಹಿರಿಯ ರಾಜಕಾರಣಿ, ಕಾಂಗ್ರೆಸ್ಸಿನ ಹಿರಿಯ ರಾಜಕಾರಣಿ, ಸ್ಪೀಕರು, ಹಾ ನಮ್ ಲೆಕ್ಕಕ್ಕೆ ಈಗ ಅವರೇ ಸ್ಪೀಕರು, ಹಾ ಕೋಳಿವಾಡ ಅವರು ಗೌರವಾನ್ವಿತ, ಅವ್ರು ಹೇಳಿದ್ದಾರೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಅಂತ. ಈಗ ಪ್ರಾರಂಭ ಆಗಿದೆ ಕಾಂಗ್ರೆಸ್ ಅಲ್ಲಿ. ಈಗ ಏಳು ಜನ ಕಾದಿದ್ದಾರೆ, ಟವಲ್ ಹಾಕೊಂಡು ಏಳು ಜನ ಕಾದಿದ್ದಾರೆ. ಅವ್ರು ಹೇಳಕ್ ಮುಂಚೆ ಆ ಏಳು ಜನನು ಕೂಡ ನೀವು ರಾಜೀನಾಮೆ ಕೊಡಿ ಅಂತ ಹೇಳಕ್ ಮುಂಚೆ ರಾಜೀನಾಮೆ ಕೊಟ್ರೆ ನಿಮ್ ಗೌರವ ಬರ್ತದೆ. ಇಲ್ಲ ಅಂದ್ರೆ ನಿಮ್ ಪಾರ್ಟಿಯಲ್ಲೇ ದಂಗೆ ಹೇಳ್ತಾರೆ ಇನ್ಮೇಲೆ. ನಿಮ್ ಪಾರ್ಟಿಯಲ್ಲೇ ದಂಗೆ ಎದ್ದು ನಿಮ್ಮನ್ನ ಇಳಿಸುವಂತ ಕೆಲಸ ಆಗ್ತೈತೆ. ಗೌರವಯುತವಾಗಿ ನೀವು ರಾಜೀನಾಮೆ ಕೊಟ್ಟು ನ್ಯಾಯ ತನಿಖೆಯನ್ನು ನಡೀತಾ ಇದೆ, ಆ ತನಿಖೆಗೆ ಸಹಕಾರ ಮಾಡಿದ್ರೆ ನಾ ನೀವ್ ಯಾವಾಗ ಹೇಳ್ತೀರಲ್ಲ ನಮ್ಮ ರಾಮಕೃಷ್ಣ ಹೆಗ್ಡೆ ಫಾಲೋಯರು, ನಾನ್ ರಾಮಕೃಷ್ಣ ಹೆಗ್ಡೆ ಅವರ ಸಿದ್ಧಾಂತ, ದೇವರಾಜ ಅರಸು ನಮ್ ಗುರುಗಳು ಎಲ್ಲ ಹೇಳ್ತೀರಲ್ಲ. ಈಗ ಆ ಗುರುಗಳು ಎಲ್ಲೋದ್ರು? ಈಗ ಸಮಾಜವಾದ ಎಲ್ಲೋಯ್ತು? ಈಗ ಅಂಬೇಡ್ಕರ್ ಪುಸ್ತಕನ ಜೋಬಲ್ಲಿ, ಜೋಬಲ್ಲ ಕೈಯಲ್ಲಿ ಇಟ್ಕೊಂಡೇ ಸುತ್ತಾಡಿದ್ರಲ್ಲ ಪಾರ್ಲಿಮೆಂಟ್ ಅಲ್ಲ, ರಾಹುಲ್ ಗಾಂಧಿ ಅವರೇ ಪಾರ್ಲಿಮೆಂಟ್ ಅಲ್ಲಿ ಅಂಬೇಡ್ಕರ್ ಸಂವಿಧಾನ ಇಟ್ಕೊಂಡು ಓಡಾಡಿದ್ರಲ್ಲ, ಈಗ ತಗೊಳ್ಳಿ ರಾಜೀನಾಮೆನ. ಸಂವಿಧಾನದ ಬಗ್ಗೆ ನಮಗ್ ಪಾಠ ಹೇಳಿದ್ರಲ್ಲ, ಈಗ ತಗೊಳ್ಳಿ ರಾಜೀನಾಮೆನ. ಯಾಕೆ? ಖರ್ಗೆ ಅವರು ನಮ್ದೇ ರಾಜ್ಯದವರು, ಕಾಂಗ್ರೆಸ್ಸಿನ ಅಧ್ಯಕ್ಷರು, ಅವರು ಈಗ ಯಾಕೆ ಮೌನವಾಗಿದ್ದಾರೆ? ಒಂದು ಇನ್ನೊಂದು ಕಾಮೆಂಟ್ ಮಾಡಿದ್ದಾರೆ, ಕರ್ನಾಟಕದಲ್ಲಿ ಭ್ರಷ್ಟಾಚಾರ ಇಲ್ಲದ ಬಿಜೆಪಿ ನಾಯಕರನ್ನ ತೋರಿಸಿ ಅಂತ ನಿನ್ನೆ ಸವಾಲ್ ಹಾಕಿದ್ದಾರೆ. ಅಂದ್ರೆ ಸವಾಲ್ ಅಂದ್ರೆ ಒನ್ ಟು ಒನ್ ಸವಾಲ್ ಅಂತೆ. ಏನ್ ಇವ್ರು ಕರೆದ ತಕ್ಷಣ ಪ್ರೈಮ್ ಮಿನಿಸ್ಟರ್ ಓಡ್ ಬಂದ್ಬಿಡ್ಬೇಕು. ಮೊನ್ನೆ dk shivakumar ಹೋಗಿ ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದ್ರಲ್ಲ, ಹಂಗಂತ ತಿಳ್ಕೊಂಬಿಟ್ಟಿದ್ದೀರಾ ಇದನ್ನ? ಆ ಅಲ್ಲೋಗಿ ಭೇಟಿ ಮಾಡಿದ್ರಲ್ಲ, ಹಂಗಂತ ತಿಳ್ಕೊಂಡಿದ್ದೀರಾ ನೀವು? ನೀವು ನಾವು ಸವಾಲ್ ಹೇಳ್ತೀರಿ, ಇಡೀ ದೇಶದಲ್ಲಿ ಕಾಂಗ್ರೆಸ್ ಅವ್ರು ಯಾರಾದ್ರೂ ಒಬ್ಬ ಸ್ವಚ್ಛ ಇದ್ರೆ ಹೇಳ್ರಿ. ಇಡೀ ದೇಶದಲ್ಲಿ ನಾನು ಹೇಳ್ತಾ ಇರೋದು, ಕರ್ನಾಟಕ ಬೇಡ, ಇಡೀ ದೇಶದಲ್ಲಿ ಯಾರಾದ್ರೂ ಸ್ವಚ್ಛ ರಾಜಕಾರಣಿ ಕಾಂಗ್ರೆಸ್ ಅವರಿದ್ರೆ ಹೇಳಿ. ಈಗಾಗ್ಲೇ ನಮ್ಮ ನಾಯಕರುಗಳೆಲ್ಲ ಮಾತಾಡಿ ಹೇಳಿದ್ರು, ಎಲ್ಲೆಲ್ಲ ಹಗರಣ, two G, three G, helicopter, ಭೂಮಿ, ಆಕಾಶ, ಪಾತಾಳ ಯಾವುದು ಬಿಟ್ಟಿಲ್ಲ, ಎಲ್ಲ ಹಗರಣಗಳನ್ನ ಮಾಡಿದ ರೂವಾರಿಗಳು ನೀವು. ಲೂಟಿ ಅಂದ್ರೆ ಈ ದೇಶವನ್ನ ಐವತ್ತು ವರ್ಷ ಲೂಟಿ ಮಾಡಿದ್ದೀರಾ, ರಾಜ್ಯವನ್ನು ಲೂಟಿ ಮಾಡಿದ್ದೀರಾ. ಭ್ರಷ್ಟಾಚಾರಿ ಅಂದ್ರೆ ಕಾಂಗ್ರೆಸ್, ಕಾಂಗ್ರೆಸ್ ಅಂದ್ರೆ ಭ್ರಷ್ಟಾಚಾರ. ಇದು ಜಗತ್ ಜಾಹೀರಾತ. ನೀವೇನೋ ನಾನು ಕ್ಲೀನ್ ಕ್ಲೀನ್ ಅಂತ ಇದ್ರಲ್ಲ, ಈ ಕ್ಲೀನ್ ಅನ್ನೋದನ್ನ ರಾಜೀನಾಮೆ ಮಾಡೋ ಮುಖಾಂತರ ಕ್ಲೀನ್ ಆಗಿ ತೋರಿಸಿ ಇದು. ಮತ್ತೆ ಇನ್ನೊಂದು ಮಾತು ಇದರಲ್ಲಿ ಮಾಡಿಲ್ಲ ಅಂತ ಅಂದ್ರೆ ನನ್ ಪರವಾಗಿ ಬಂದಿದೆ ನನ್ ಅನ್ನೋತಿ, ಅದಕ್ಕೆ ಜನಕ್ಕೆ ಹಂಗಾರೆ ಸ್ವಾಗತ ಮಾಡಿ. ಕೇಸ್ನ ಕೊಡಕ್ ಸಾಧ್ಯ ಅಂತ ಹೇಳಿದ್ದಾರೆ. ಸೈಟ್ಗಳನ್ನ ಲೂಟಿ ಮಾಡಿದಿರ ಅನ್ನೋ ಪದನು ಕೂಡ ಹೇಳಿದ್ದಾರೆ. ಅದರಲ್ಲಿ ಕರಪ್ಷನ್ ಆಗಿರೋದು, ಸ್ವಜನ ಪಕ್ಷ ಪಾತ ಆಗಿರೋದು ನಿಜ ಅಂತ ಹೇಳಿದ್ದಾರೆ. ಎರಡೂ ಕೋರ್ಟ್ ಹೇಳಿದೆ, ಕುಟುಂಬಕ್ಕೆ ಬೆನಿಫಿಟ್ ಆಗಿದೆ ಅಂತಾನೂ ಹೇಳಿದ್ದಾರೆ. ಇವೆಲ್ಲಾನು ಕೂಡ ಕೋರ್ಟ್ ಆದೇಶದಲ್ಲೇ ಸ್ಪಷ್ಟವಾಗಿದೆ. ನಾನು ಹೇಳುವಂಥದ್ದು, ಆಯ್ತು ಸ್ವಾಮಿ, ನಿಮ್ಗೆ ಇನ್ನೆಲ್ಲಿ ಬೇರೆ ಆಪ್ಷನ್ ಏನಿದೆ ಇವತ್ತು? ಈ ರಾಜೀನಾಮೆ ಬಿಡ ಕೊಡೋದ್ ಬಿಟ್ಟು ಬೇರೆ ಆಪ್ಷನ್ ಏನಿದೆ? ದೇಶದಲ್ಲಿರುವಂತ ದೊಡ್ಡ ಲಾಯರ್ ಅವರೇ, ಯಾರು? ಸಿಂಘ್ವಿ ಅವರು.
ಹಾ ಅಭಿಷೇಕ್ ಸಿಂಘಿ ಅವರು, ಅವರೇ ದೊಡ್ಡ ಲಾಯರು, ಕಾಂಗ್ರೆಸ್ ಪಾಲಿಗೆ ಅವರೇ ಆಪದ್ ಬಾಂಧವ. ಅವರೇ ಬಂದು ವಾದ ಮಾಡಿದ್ಮೇಲೆ ಇನ್ನೆಲ್ಲ ಹೋಗ್ತೀರಾ ನೀವು? ಇನ್ ಯಾವುದೇ ಕೋರ್ಟ್ಗೆ ಹೋದ್ರೆ ಅದೇ ವಾದ ತಾನೇ ಮಾಡೋದು. ಬೇರೆ ವಾದ ಏನಿದೆ ನಿಮ್ಮ ಹತ್ರ? ಬೇರೆ ವಾದನೂ ಮಾಡಕ್ ನಿಮ್ಮ ಹತ್ರ ಏನೂ ಇಲ್ಲ. ನಿಮ್ಗೆ ಬೇರೆ ಆಪ್ಷನ್ ಇವತ್ತು ಉಳಿದಿಲ್ಲ. ರಾಜೀನಾಮೆ ಕೊಟ್ಟು ಯಾಕೆ ನೀವು ಹೇಳಿದ್ರಿ, ಯಡಿಯೂರಪ್ಪನವರ ವಿಚಾರ ಬಂದಾಗ, ಜನಾರ್ದನ್ ರೆಡ್ಡಿ ವಿಚಾರ ಬಂದಾಗ, ಬೇರೆ ಬೇರೆ ವಿಚಾರಗಳು ಬಂದಾಗ, ಈಶ್ವರಪ್ಪನವ್ರ ವಿಚಾರ ಬಂದಾಗ ರಾಜೀನಾಮೆ ಕೊಟ್ಟು ತೊಲಗಿ ಅಂತ ಹೇಳಿದ್ರಲ್ಲ, ಇದೇ ಮಾತು. ಮೊನ್ನೆ ಪ್ರೆಸ್ ಮೀಟ್ ಅಲ್ಲಿ ನೀವು ಮತ್ತೊಂದು ಹೇಳಿದ್ರ, ನನ್ನ ಹಿಂದೆ ಎಂ ಎಲ್ ಎಗಳಿದ್ದಾರೆ, ಎಂ ಎಲ್ ಸಿಗಳಿದ್ದಾರೆ, ಲೋಕಸಭಾ ಸದಸ್ಯರಿದ್ದಾರೆ, ಆ, ಒತ್ತಿ ಒತ್ತಿ ನಮ್ ಡಿ ಸಿ ಎಂ ಕೂಡ ಇದ್ದಾರೆ ಅಂತ. ಹಾ ಎಲ್ಲ ದಾಖಲೆಗಳು ಯಾರು ಕೊಟ್ರು ಅಂತ ಆಮೇಲೆ ಸರ್ಚ್ ಮಾಡಿ ಅಂತ ಹೆಂಗೆ ದಾಖಲೆಗಳು ಸಿಕ್ತು ವಿರೋಧ ಪಕ್ಷದ ಕೈಲಿ? ಅಂದ್ರೆ ನೀವು ಪದ ಹೇಳ್ತಾ ಇದ್ದೀರಲ್ಲ, ಇಡೀ ರಾಜ್ಯದ ಜನ ನಮ್ ಜೊತೆ ಇದ್ದಾರೆ. ಕೊನೆಯಲ್ಲಿ ಯಾರೋ ಪಕ್ಕದಲ್ಲಿ ಹೇಳ್ಕೊಟ್ರು ಇಡೀ ರಾಜ್ಯದ ಜನ. ಆಯ್ತಪ್ಪ, ಪ್ರೂವ್ ಮಾಡ್ಬಿಡು. ಬಿಜೆಪಿ ಧರಣಿಯಿಂದ ಹಿಂಗೆ ನಾವು ವಾಪಸ್, ಇಲ್ಲಿಂದಾನೆ ಹಿಂಗೆ ವಾಪಸ್ ಹೋಗ್ತೀರಿ, ಇನ್ನೊಂದು ಪ್ರತಿಭಟನೆ ಮಾಡಲ್ಲ ನಿನ್ ವಿರುದ್ಧ, ಕಾಂಗ್ರೆಸ್ ವಿರುದ್ಧ ನೋ ಪ್ರತಿಭಟನೆ ಮಾಡಿ ಎಲೆಕ್ಷನ್. ನಿನ್ನಿಂದ ಇಡೀ ರಾಜ್ಯದ ಜನ ಅವರಲ್ಲ, ಏಳು ಕೋಟಿ ಜನ ಅವರಲ್ಲ, ಏಳು ಕೋಟಿ ನೀನೇ ಹೇಳಿರೋದು, ಇಡೀ ರಾಜ್ಯದ ಜನ ನನ್ನ ಹಿಂದೆ ಇದ್ದಾರೆ, ನೂರ ಮೂವತ್ತಾರು ಎಂ ಎಲ್ ಎಗಳಿದ್ದಾರೆ ಎಲ್ಲ ಹೇಳಿದ್ರಲ್ಲ, ರಾಜ್ಯದ ಜನ ಇದ್ದಾರೆ. ಆಯ್ತು, ಪ್ರೂವ್ ಮಾಡಿ. ಈಗ ನಿಮ್ಗೊಂದು ಅವಕಾಶ, ಇಡೀ ರಾಜ್ಯದ ಜನ ನಿಮ್ ಜೊತೆ ಇದ್ದಾರೆ ಅಂತ ಪ್ರೂವ್ ಮಾಡ್ಬಿಡಿ. ಯಾವ ರೀತಿ ರಾಮಕೃಷ್ಣ ಹೆಗಡೆ ಪ್ರೂವ್ ಮಾಡಿ ರಾಜೀನಾಮೆ ಕೊಟ್ಟೋದ್ರು ಅವರು, ಪಾರ್ಲಿಮೆಂಟ್ ಅಲ್ಲಿ ಸೋತಾಗ ಅವರು ರಾಜೀನಾಮೆ ಕೊಟ್ಟು ಹೊರಟೋದ್ರು, ನನ್ನಿಂದ ಬೆಂಬಲ ಇಲ್ಲ ಅಂತ. ನೀವು ಇವತ್ತು ವಿಸರ್ಜನೆ ಮಾಡಿ ನನ್ನಿಂದ ಇಡೀ ರಾಜ್ಯದ ಜನ ಅವರೇ ಅಂತ ತೋರಿಸ್ಬಿಟ್ರೆ ಬಿಜೆಪಿ ನಿನ್ನ ವಿರುದ್ಧ ಪ್ರತಿಭಟನೆ ಮಾಡಲ್ಲ, ಮಾಡಲ್ಲ. ಏನ ರೆಡ್ಡಿ ಅವರೇ? ಹಾ, ನೀವು ಇನ್ನೂ ಅನೌನ್ಸ್ ಮಾಡಕ್ ಹೋಗಕ್ ಮುಂಚೆ ನೂರ್ ಮೂವತ್ತಾರಲ್ಲಿ ನೂರ್ ಮೂವತ್ತೈದು ಜನ ಖಾಲಿ ಔಟ್ ಇರ್ತಾರೆ. ನೀವು ಅನೌನ್ಸ್ ಮಾಡ್ತೀನಿ ಅಂತ ಹೋದ್ರೆ, ಡಿಸಾಲ್ವ್ ಅಂತ ಹೋದ್ರೆ ನೂರ್ ಮೂವತ್ತಾರಲ್ಲಿ ನೂರ್ ಮೂವತ್ತೈದು ಜನ ಹಿಂದೆ ತಿರುಗಿ ನೋಡೋದ್ರಲ್ಲೇ ಓಡೋಗ್ಬಿಟ್ಟಿರ್ತಾರೆ, ಜಮೀರು ಇರಲ್ಲ.
ಯಾ ಹಾ ಮಹಾದೇವಪ್ಪನೂ ಇಲ್ಲ, ಕಾಕಾ ಪಾಟೀಲು ಇಲ್ಲ. ಅದರಿಂದ ನಿಮ್ಗೆ ಇಡೀ ರಾಜ್ಯದ ಜನ ಬೆಂಬಲ ಇಲ್ಲ. ರಾಜ್ಯದ ಜನ ಇವತ್ತು ಕಾಂಗ್ರೆಸ್ ಅಂದ್ರೆ ಭ್ರಷ್ಟಾಚಾರ, ಯಾಕಪ್ಪ ಇವ್ರನ್ನ ಆಯ್ಕೆ ಮಾಡಿದ್ರಿ, ಡೆವಲಪ್ಮೆಂಟು ಇಲ್ಲ, ಅಭಿವೃದ್ಧಿ ಅನ್ನೋದು ಕನಸು ಮಾತಾಡ್ಬಿಟ್ಟಿದೆ, ಲೂಟಿ ಹೊಡಿತಾ ಇದ್ದಾರೆ. ಇದು ಜಗತ್ ಜಾಹೀರಾತು ಆಗಿರೋದು. ಇಂಥ ಸಂದರ್ಭದಲ್ಲಿ ನಾವು ಈ ಸರ್ಕಾರ ವಿಧಾನಸೌಧದಲ್ಲಿ ಕುಳಿತುಕೊಂಡು ಕ್ಯಾಬಿನೆಟ್ ಮೀಟಿಂಗ್ ಮಾಡಕ್ಕೂ ಅಧಿಕಾರ ಇಲ್ಲ ಇವತ್ತು. ಆ ಯೋಗ್ಯತೆಯನ್ನ ಕಾಂಗ್ರೆಸ್ ಈ ಸರ್ಕಾರ ಕಳ್ಕೊಂಡಿದೆ. ಅದರಿಂದ ಸಂವಿಧಾನ ವಿರೋಧಿಯಾದಂತ ಒಂದು ನೀತಿಯನ್ನ ಈ ವಿಧಾನಸೌಧ, ಕೆಂಗಲ್ ಹನುಮಂತಯ್ಯನವ್ರು ಕಟ್ಟಿದಂತ ವಿಧಾ ವಿಧಾನಸೌಧದಿಂದ ಆಗೋದು ಬೇಡ. ಸತ್ಯಮೇವ ಜಯತೆ, ನ್ಯಾಯಾಲಯ ನಮಗೆ ಸತ್ಯಮೇವ ಜಯತೆ, ನ್ಯಾಯಾಲಯನೇ ತೀರ್ಪೇ ನಮಗೆ ಸತ್ಯಮೇವ ಜಯತೆ.